ಈಗ ಇಳಿಸಿದೆ ಇನ್ನು ಜಸ್ಟ್.
ಆರಲ್ಲಿ ಪಡ್ಡೆ.
ಹಾ.
ಒಂದು ವೇಳೆ ಇದು ಲೊಕೇಶನ್ ಬಂದು ಆರಂಭದಲ್ಲೇ ಹೇಳ್ಬಿಡ್ತಾ ಇದ್ದೀನಿ. Aslam ಏನಿದ್ದಾರೆ ತ್ಯಾವಣಿಗೆ, ನಮ್ಮ ರುದ್ರೇಶ್ ಅವರ ಸೈಟ್, ರುದ್ರೇಶ್ ಅವರ ಸೈಟ್ ಏನಿದೆ ಅಲ್ಲಿನ ಸೈಟಲ್ಲಿ ಏನು ಹಸುಗಳು ಕೊಡ್ತಿದ್ದಾರೆ. ಬಾಟಮ್ ಗಿಟಮ್ ಎಲ್ಲ ಹಿಂದೆ ಅವ್ರ ಸೈಡ್ ನೋಡ್ತಾರೆ. ಈಗ ತಾನೇ ಅವ್ರು ಇಳಿಸಿದ್ರು. ನಾನು ಕೂಡ ಅವ್ರು ಮುಂಜಾನೆ ಮಾರ್ನಿಂಗೇ ಅವರಲ್ಲಿ ಜಾಯಿನ್ ಆಗಿದ್ದೀನಿ, ಅರ್ಲಿ ಮಾರ್ನಿಂಗು. ನೋಡ್ತಾ ಇರ್ತಕ್ಕಂಥದ್ದು. ಲೋಡ್ ಐತಾ, ಗಬ್ಬ ಐತಾ ಇದು?
ಸರ್ ತುಂಬ ಗಬ್ಬ ಸರ್, ಇನ್ನೊಂದು ವಾರ 10 ದಿವಸ ಕರಕತ್ತೆ. ಫಸ್ಟ್ ಲ್ಯಾಕ್ಟೇಷನ್ ಅಲ್ಲಿ 9 ಬಂದಿದೆ, ಈಗ ಸೆಕೆಂಡ್ ಲ್ಯಾಕ್ಟೇಷನ್.
ಹಾ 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 ಓಕೆ. ತೊಟ್ಟಿ ಎಲ್ಲ ಬಿಡಿ ಬಿಡಿ ಆಗಿರ್ತಕ್ಕಂಥ ತಳಿ.
ಹೌದು,
ಇದಲ್ಲದೆ ಕೂಡ ಪಕ್ಕದಲ್ಲಿ ಕಾಣ್ತಿರ್ತಕ್ಕಂಥ ಎಲ್ಲಾ ಹಸುಗಳು ಸೇಲ್ಗೆ ರೆಡಿ ಇದೆ. ಅಲ್ಲಿ ಹಾಲಿಂದ ಹಸು ಕೂಡ ಒಂದಿದೆ, ನೋಡೋಣ.
ಬನ್ನಿ ಸರ್ ನೋಡಿ. ದಾರಲ್ಲಿ ಇದು ನಾಲ್ಕಲ್ಲು ಹೆಣ್ಗರ ಹಾಕಿತ್ತೆ.
ಹಾ ಹಾ ಹಾ
ಏಯ್
ಹೆಣ್ಗರ ತಾಯಿ ಮಗಳು ತುಂಬಾ ಚೆನ್ನಾಗಿ ಕೂತಿದ್ದಾರೆ.
ನಾಲ್ಕಲ್ಲು ನಾಲ್ಕಲ್ಲು ಹೆವಿ ಬಾಟಮ್
ಬಾಟಮ್ ಹೆವಿ ಬಾಟಮ್ ಇದೆ. ನಾಲ್ಕಲ್ಲು, ಅದು ಕೂಡ ನಾಲ್ಕಲ್ಲು ಅಂತೆ.
ಹೆಣ್ಗರ ಹಾಕಿದೆ ಸರ್.
ಹಾ ಹಾ ಹೆಣ್ಗರ ಇದೆ ನೋಡ್ರಿ.
ಹೌದು
ಮೋಸ್ಟ್ಲಿ ಇವತ್ತು ಮಾರ್ನಿಂಗ್ ಏನ್ ಹಾಕಿರಂಗ್ ಕಾಣುತ್ತೆ ಇನ್ನು.
ಹೌದು ಸರ್, ಬೆಳಗಿನ ಜಾವ 4 ಗಂಟೆಗೆ ಹಾಕಿದ್ದು. ಅಲ್ಲೇ ಒಂದು ಟೈಮ್ ಹಾಲು, ಎರಡನೇ ಟೈಮ್ ಎರಡು ಟೈಮ್ ಹಾಲು ತೆಗ್ದಿದ್ದೀವಿ.
ತೆಗ್ದಿದೀವಿ.
ಹೌದು
ಗೀಪದ ಹಾಲು ಕೊಡ್ತಾ ಇದೆ.
ಹೌದು ಸರ್, ಇದು ಏನಿಲ್ಲ ಅಂದ್ರೆ ಒಂದು 8 ಲೀಟರ್ ಬರುತ್ತೆ.
ಎಷ್ಟು ಸಿಗ್ಬೋದು ಸಿಕ್ಕರೆ ಅಸ್ಲ?
ಸುಮ್ಮನೆ 10 12 ಅಂತ ಹೇಳ್ಬಾರ್ದು, ಒಂದು 8 ಅಂತೂ ಕಂಪಲ್ಸರಿ ಬರುತ್ತೆ.
ಹಾ ಹಾ ಓಕೆ, ನೈಸ್.
ನಾಲ್ಕಲ್ಲು.
ಪರವಾಗಿಲ್ಲ ಬಿಡೋ ಕಡೆ ಒಂದು 7 8 ಅಂತ ಲೆಕ್ಕದಲ್ಲಿ ಇದೆ.
ಹೌದು, ಹಾಂ, ನಾಲ್ಕಲ್ಲು
ನಾಲ್ಕಲ್ಲಿ ಪಡ್ಡೆ ಅಂತ ಹೇಳ್ತಿದ್ದಾರೆ. ಏನ್ ರೇಟಿಂದ ಆರಂಭ ಆಗ್ಬೋದು ಇವತ್ತು?
ಸರ್. ಇವತ್ತು 65,000ದಿಂದ ಸ್ಟಾರ್ಟು, 90,000 ತನಕನೂ ಇದೆ.
65,000ದಿಂದ 90,000 ತನಕ ಸಿಗುವಂತ ಹಸುಗಳು.
ಹಾಂ, 90,000 ತನಕನೂ ಇದೆ. ಹೌದು, ಬರ್ರಿ.
ಪರ್ಟಿಕ್ಯುಲರ್ ಆಗಿ ರೇಟ್ ಏನಾದ್ರು ಹಿಂಗೆ ಸಪ್ರೇಟ್ ಏನಾದ್ರು?
ಆಗುತ್ತೆ ಆಗುತ್ತೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ
ಹೌದು,
ಸ್ನೇಹಿತರೆ, ಹೆವಿ ಬಾಟಮ್ ಇದೆ ನೋಡ್ತಾ ಇದ್ರೆ. ಅವ್ರು ಹೇಳಿದ್ರು ಅಲ್ಲಿ 7-8 ಲೀಟರ್ ಒಂದ್ಸತಿ ನೀವು ತಗೊಳ್ಬೋದು ಅಂತ. ಹೆಣ್ಗರು ಹಾಕಿದೆ. ಬೇಕಾದವರು Aslam ಅವ್ರ ನಂಬರ್ ಕೊಟ್ಟಿದ್ದೀನಿ, ಕರೆದಿದೆ.
ಬೆಳಗ್ಗಿಂದ 2 ಟೈಮ್ ಅಲ್ಲೇ ಹಾಲು ತೆಗ್ದಿದೆ. ಹೌದು, ಗೀಬ್ ಒಂದು ಈಗ ಒಂದು 5 ಇದೆ.
ಒಂದು ಗೀಬ್ದು ಎಷ್ಟು ಸಿಗ್ಬೋದು ಸಿಕ್ಕರೆ? 5-6 ಗೀಬು ಸಿಗುತ್ತೆ.
ಹಾಂ,
ಓಕೆ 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 ಜರ್ಮನಲ್ಲಿದೆ ಆಲ್ಮೋಸ್ಟ್ ನೀವು ನೋಡ್ತಾ ಇದ್ರಿ. ಬ್ಲಾಕ್ ಕಡೆ ಕಡಿಮೆ ಇದೆ.
ಬಂದು ನೋಡಿ ಬರ್ರಿ. ನಾಲ್ಕಲ್ಲು.
ಎಸ್ ಎಸ್ ಬಿಡಿ, ಹೌದು ಹೌದು, ನಾಲ್ಕಲ್ಲಿ ಪುಟೆ.
ನಾಲ್ಕಲ್ಲಿದೆ ನೋಡಿ. ಹೌದು.
ನೋಡೋಣ ಸ್ನೇಹಿತರೆ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಪ್ರತಿ ವಾರ ಹಸುಗಳು ವಿಡಿಯೋ ಮಾಡ್ತಾ ಇದ್ವಿ. Aslam ಅವ್ರ ಹತ್ರ ಹಸುಗಳು ಇದ್ವು, ಆದ್ರೆ ಅವ್ರು ಕರೆದಾಗ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ. ಬೇರೆ ಬೇರೆ ಕಡೆ ತಿರುಗಾಡ್ತಿದೆ. ಸುಮಾರು ನನ್ನ ವೈಯಕ್ತಿಕ ಕೆಲಸಗಳು ಜಾಸ್ತಿ ಇರೋ ಕಾರಣಕ್ಕೆ ಬರಕ್ಕಾಗ್ಲಿಲ್ಲ. ಮುಂಜಾನೆ ಅವರು ಕೂಡ ಫೋನ್ ಮಾಡಿದ್ರು, ಅಣ್ಣ ಬನ್ನಿ ಅಂತೇಳಿ. ಹಾಗಾಗಿ ನೇರವಾಗಿ ಬಂದಿದ್ದೀನಿ ಸ್ನೇಹಿತರೆ. ಹಾಗೆ ಮಾತಾಡ್ತಾ ಮಾತಾಡ್ತಾನೆ ಒಂದು ಹಾಲ್ ಬ್ಲಾಕ್ ಅಲ್ಲಿ ಇಟ್ಕೊಂಡಿದ್ದಾರೆ. ವೈಟ್ ಸ್ವಲ್ಪ ಪ್ಯಾಚಸ್ ಇದೆ ಮೂರನೇ ಮಾರ್ನಿಂಗ್ ವ್ಯೂಸ್ ಅಲ್ಲಿ. ತಡ್ರಿ Aslam, ಹೋಗ್ಬೇಡಿ ತಡ್ರಿ.
ಹಾ
ನೋಡ್ತಾ ಇದ್ರೆ ಆದಷ್ಟು ಕಂಪ್ಯಾಕ್ಟ್ ಇದೆ ಬಾಟಮ್.
ಸರ್, ಇದು ಆರಲ್ ಕಡೆ ಹೆವಿ ಸೈಜು, ಹೆವಿ ಇದೆ ಸರ್.
ಹಾ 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 ಹೆವಿ ಇದೆ ಅಲ್ಲ ನೋಡಿ, ನಾನು ದೂರದಿಂದಾನೇ ವಿಡಿಯೋ ಕವರ್ ಮಾಡ್ತಾ ಇದ್ದೀನಿ. ಆರಲ್ಲಿಂದ ಕಡೆ ಇರ್ತಕ್ಕಂಥ ಹಸು ಹಾಲ್ ಬ್ಲಾಕ್ ಅಲ್ಲಿ ಇದೆ, ಶೈನ್ ಇದೆ, ಹೊಳಪಿದೆ ಹಸು ಅಲ್ಲಿ.
ಹ್ಞೂ ಸರ್.
ಏನು ಇದು ನಿಮ್ಗೆ ತೊಟ್ಟು ಏನಾದ್ರು ಹಾಲಿನ ನರಗಳಿಂದ ಹಿಡಿದು ಹೀಗಿದೆ ಬಾಟಮ್. ಹಾಲ್ಬಾವಿ ಅಂತಿರಲ್ಲ.
ಈಗ ಬರ್ತಾರೆ, ನೀವು ಉಣ್ಕೊಂಡು ರೆಡಿಯಾಗಿ ಬರಾಕ.
ಓಕೆ.
ಸರ್, ಆರಲ್ ಕಡೆ ಸೆಕೆಂಡ್ ಲಾಕ್ಟೇಷನ್, ಫಸ್ಟ್ ಲಾಕ್ಟೇಷನ್ 12-13 ಬಂದಿದೆ.
ಹಾ ಹಾ 12 13 ಬಂದಿದೆ ಆರಂಭದಲ್ಲಿ.
ಹೌದು ಸರ್, ಇನ್ನೊಂದು 15 ದಿನ ಬೇಕು ಕರ ಹಾಕಕ್ಕೆ.
ಹ್ಮ್ ಹ್ಮ್ ಅಂದಾಜು ರೇಟ್ ಏನೋ ಚೆನ್ನಾಗಿದೆ ಹಸು.
ಸರ್, ಬರೀ ಇದಕ್ಕೆ 80,000 ಹೇಳ್ತೀನಿ.
80, ಓಕೆ, 80,000.
ಹೌದು
ನಿಮ್ಮ ಸ್ನೇಹಿತರ ಒಂದು ಅವ್ರು 80,000 ಹೇಳಿದಾರಲ್ಲ, ಬಂದಾಗ್ಲೂ ಕೂಡ ಒಂದಿಷ್ಟು ದೂರದಿಂದ ಬಂದ್ರೆ ಏನಾದರೂ ಬಿಡುವು ಸಿಗೋ ಸಾಧ್ಯತೆ ಇರುತ್ತೆ.
ಹೌದು, ಆಗತ್ತೆ ಆಗತ್ತೆ.
ಲೋಕಲ್ ರೈತರು ಇದ್ರು ಕೂಡ ಬಿಡುವು ಇದೆ, ಮಾತಾಡ್ಕೋಬೋದು. Aslam ಪರಿಚಯ ಇದೆ ಆಲ್ಮೋಸ್ಟ್ ನಮ್ಮ Davangere ಡಿಸ್ಟಿಕ್ ಏನೋ ಪಕ್ಕದ ಡಿಸ್ಟಿಕ್ ಏನೋ ಆಲ್ಮೋಸ್ಟ್ ಕರ್ನಾಟಕದಾದ್ಯಂತ ತುಂಬಾ ಈಗ ಹೆಸರು ಮಾಡ್ತಿರ್ತಕ್ಕಂಥ ಹುಡುಗರು.
Incoming call from Amy identified by Truecaller.
ಏನಾದ್ರು ಬೇಕು ಅಂದಾಗ ದೂರವಾಣಿ ಸಂಖ್ಯೆಗೆ ಇದೆ, ದಯವಿಟ್ಟು ನೇರ ಭೇಟಿ ಆದಷ್ಟು ಮೊದಲನೇ ಆದ್ಯತೆ ಇದೆ. ಆನ್ಲೈನ್ ಅವರು ವ್ಯವಹಾರ ಇಟ್ಕೊಂಡಿಲ್ಲ, ಆನ್ಲೈನ್ ಅಲ್ಲಿ ಯಾವುದೇ ವ್ಯವಹಾರ ಮಾಡಲ್ಲ. ನೇರ ಭೇಟಿ ಮಾಡಿ ಹಸು ನೋಡ್ಕೊಂಡು ಒಯ್ರಿ ಅಂತ ಹೇಳ್ತಾರೆ ಅವರು.
ಹೌದು
ಹಾಗಾಗಿ ಮೊಬೈಲಲ್ಲಿ ಎಲ್ಲದನ್ನ ಬಗೆಹರಿಸ್ಕೋಬೇಡಿ ದಯವಿಟ್ಟು. ಹಾಗಾಗಿ ಎಲ್ಲಾ ರೇಟ್ ಮೊಬೈಲಲ್ಲಿ ಕೇಳಿ ಸುಮ್ಮನಾಗ್ಬಿಡ್ತೀರಿ. ಇಲ್ಲಿ ನೇರವಾಗಿ ಬಂದಾಗ ಹಸು ನೋಡಿದಾಗ ನೀವು ಕೂಡ ಮಾತಾಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಇರುತ್ತೆ. ಆದಷ್ಟು ನೇರ ಭೇಟಿ ಮಾಡಿ ಪರಿಶೀಲಿಸಿ. ಇದು ಸ್ವಲ್ಪ ಜರ್ಸಿ ಮಿಕ್ಸ್ ಇದೆ, ಜರ್ಸಿ ಮಿಕ್ಸ್ ಇದೆ ನೋಡೋಣ ಗಟ್ಟಿ.
ಸರ್, ಇದು ಆಲ್ ಬ್ಲಾಕ್ ಜರ್ಸಿ ಮಿಕ್ಸ್ ಇದೆ ಸರ್. ಹೌದು, ಇದು ಸೆಕೆಂಡ್ ಲಾಕ್ಟೇಷನ್, ಕಡೆ ಆರಲ್ ಕಡೆ ಇನ್ನೂ.
ಹಾ ಓಕೆ ಓಕೆ ಓಕೆ. ಅದ್ರಿಂದ ಕಡೆ ಎರಡನೇ ಸೋಲ್ನಲ್ಲಿರ್ತಕ್ಕಂಥದ್ದು HF ಮತ್ತು ಜರ್ಸಿ ಮಿಕ್ಸ್ ಇದೆ. ಹೆಂಗಿದೆ ಹಾಲಿಂದು?
ಸರ್, ಇದು SNF fat ಎರಡು ಬರುತ್ತೆ ಸರ್ ಇದಕ್ಕೆ.
Identified by Truecaller.
ಚೆನ್ನಾಗ್ ಬರುತ್ತಲ್ಲ ಜರ್ಸಿ?
ಚೆನ್ನಾಗಿ ಬರುತ್ತೆ ಸರ್. ಫ್ಯಾಟ್ SNF ಎರಡು ಬರುತ್ತೆ ನೋಡಿ ಸರ್ ಇದಕ್ಕೆ.
ಯಾಕಂದ್ರೆ ಸ್ವಲ್ಪ ಗಟ್ಟಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ.
ಹೌದು ಸರ್, ಭಾರಿ ಗಟ್ಟಿದೆ ಸರ್ ಇದು.
ಹೌದು, ಹೊರಗಡೆ ಆರಾಮಾಗಿ ಒಯ್ಬೋದಲ್ಲ, ಆರಾಮಾಗಿ.
ಹೌದು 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 ಸರ್, ಎಲ್ಲರೂ ಹೋಗ್ಬೋದು ಸರ್. ಬಿಸಿಲಿ ಮಾಡಿ ಯಾತಕ್ಕೂ ಜಗ್ಗಂಗಿಲ್ಲ ಸರ್, ಒಂಥರ ಎಮ್ಮೆ ಜಾತಿ ಇದ್ದಂಗೆ ಸರ್ ಇದು.
ಹಾ ಹಾ HF Jersey mix ಇತ್ತಂದ್ರೆ ಹೇಳೋದೇ ಬೇಡ ಬಿಡಿ, ರೈತರಿಗೆ ಅರ್ಥ ಆಗುತ್ತೆ ಅದು.
ಹಾ ಹೌದು
ಇದೇ ತರ ರೌಂಡಾಗಿ ನೋಡ್ತಾ ಇದೀರಲ್ಲ.
ಅಂದಾಜು ಏನು ರೇಟ್ ಆಗ್ಬೋದು ಆದ್ರೆ ಇದು?
ಸರ್, ಇದಕ್ಕೆ 75,000 ಹೇಳ್ತೀನಿ, ಒಂದು 65,000 ಬಂದರೆ ಕೊಡ್ತೀನಿ.
ಹಾಂ ಹಾಂ ಓಕೆಪ್ಪ. ಆದಷ್ಟು Aslam ಹತ್ರ ಸ್ವಲ್ಪ ಕಡಿಮೆ ಬೆಲೆ ಹಸು ಅಂದ್ರೆ ಅವ್ರ ಹತ್ರ ಸಿಗೋದು ಜಾಸ್ತಿನೇ. ಒಳ್ಳೆ ಹಸುಗಳು.
ನೀವೆಲ್ಲಾದ್ರೂ ಬಿಡ್ಬೋದು ಸರ್, 24 ಗಂಟೆ ಬರೋ ಬಿಸಿಲ ಕಟ್ಟಿದ್ರು ನಡೆಯುತ್ತೆ, ಆಡಕ್ಕಾದ್ರೂ ಹಿಡ್ಕೊಂಡು ಹೋಗ್ಬೋದು,
ಹ್ಮ್ ಹ್ಮ್ hmm
Incoming call from Ramesh Tank identified
ಏನು ತೊಂದರೆ ಏನಿಲ್ಲ.
okay okay.
by Truecaller.
ಹೌದು ನೋಡಿ, ಎಲ್ಲಾದ್ರೂ ಬಿಡಿ, ಮೇಯಕ್ಕೆ ಗೀಯಕ್ಕೆ ಎಲ್ಲಾದ್ರೂ ಬಿಡ್ಬೋದು, ಏನು ತೊಂದರೆ ಏನಿಲ್ಲ.
ಇದೇ ಅಡ್ಡಿ ಇಲ್ಲ. ಆಯ್ತಾ, ಮೇಯುವಂತ ವಿಡಿಯೋ ಏನಿದೆ ನಿಮ್ಗೆ ನಾವು ಹಾಕಿರ್ತೀವಲ್ಲ, ನೇರವಾಗಿ ಬಂದಾಗಲೂ ನೀವು ಇದೇ ತರ ಬಿಟ್ಟು ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ, ನೋಡ್ಕೊಳ್ಳಿ.
ಹೌದು,
ಹಿಂಗೆ ತಿಂದಾಗ ಕಸ ಕಡ್ಡಿ ಎಲ್ಲ ತಿಂದಾಗ ರೈತರಿಗೊಂದು ಭರವಸೆ. ಮೇವು ಚೆನ್ನಾಗಿ ತಿನ್ಬೇಕು.
ನೀವೇನಾದ್ರೂ ಹಾಕಿ ಸರ್ ತಿನ್ನುತ್ತೆ, ಮೇವು ನೀರು ತಿಂಡಿ ಏನಾದ್ರೂ ಹಾಕಿ.
ಹಾಂ ಹಾಂ ಓಕೆ ಗುಡ್. ಒಂದೊಳ್ಳೆ ಜರ್ಮನ್
ಸರ್ ಇದು ಜರ್ಮನ್ ಮಿಕ್ಸ್ ಇದೆ.
ಬ್ಲ್ಯಾಕ್ ಮಿಕ್ಸ್ ಇದೆ, ಬ್ಲ್ಯಾಕ್ ಮಿಕ್ಸ್ ಇದೆ.
ಹೌದು, ಇದು ಒನ್ ಟೈಮಿಗೆ 12-13 ಲೀಟರ್ ಹಾಲಿದೆ.
ಒಂದೊಳ್ಳೆ ಇದು ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಸುವಿನಲ್ಲಿ ಹೆವಿ ಬ್ಯಾರಲ್ ಇದೆ, ಹೊಟ್ಟೆ ದೊಡ್ಡ ಹೊಟ್ಟೆ ಭಾಗ ಇದೆ, ಹೆವಿ ಇತ್ತಲ್ಲ ಹೊಟ್ಟೆ.
ಹೌದು, ಹೆವಿ ಇದೆ.
ಇಳಿತೈತಿ. ಎಷ್ಟು ದಿನ ಬೇಕು ಟೈಮು?
ಇನ್ನೊಂದು 15 ದಿನ ಬೇಕು. ಒನ್ ಟೈಮಿಗೆ 13 litre ಹಾಲು ಹೇಳಿದ್ದಾರೆ.
15 days wait. Okay, 15 days wait ಮಾಡಬೇಕು. ಜರ್ಮನ್ ಇದೆ, ಸ್ವಲ್ಪ ಕ್ರಾಸ್ ಅನ್ಸುತ್ತೆ ನೋಡಿದ್ರೆ. ಅಂದ್ರೆ ಖರೀದಿದಾರರಿಗೆ ತುಂಬಾ ಜನ ರೈತರು ಲೋಕಲ್ ಬರ್ತಿರ್ತಾರೆ, ನೋಡ್ತಾ ಇದೀರಲ್ಲ ಹಸುವಿನ. ಹಗ್ಗ ಬಿಡ್ರಿ Aslam,
ಹ್ಮ್ ಬರ್ರಿ
ಇವಾಗಿಲ್ಲ. ಯಾಕೆ ತಿರ್ಗಾಡೋದು ತೋರಿಸ್ತೀವಿ ಅಂತ ಹೇಳಿದ್ರೆ, ನಡೆಯೋದು ಹಿಡಿಯೋದು, ನೀವು ಮೇವು ತಿನ್ನೋದು ಅದು ಫ್ರೀ ಆಗಿದ್ದಾಗಲೇ ಅದು ನ್ಯಾಚುರಾಲಿಟಿ ಪ್ರಾಕೃತಿಕವಾಗಿ ಗೊತ್ತಾಗುವಂಥದ್ದು ಹಸುದು. ಓಕೆ ಬಾಸ್, ರೇಟ್ ಏನು ಹೋಗ್ಬೋದು ಹೋದ್ರೆ?
ಸರ್, ಇದಕ್ಕೆ 85,000 ಹೇಳ್ತೀನಿ.
85.
ಹೌದು,
ಓಕೆ,
ಹೆಚ್ಚು ಕಡಿಮೆ ಆಗುತ್ತೆ.
ಒಳ್ಳೇದು, ಆಯ್ತಪ್ಪ. ಯಾವ ಊರು ಸರ್ಕಾರದ್ದು? ಸಂತೆಬೆನ್ನೂರು. ಅಂದ್ರೆ ರೈತರು ಏನು ಪರಿಶೀಲಿಸ್ತಾ ಇರ್ತಾರೆ ಹಸು ನೋಡ್ಲಿಕ್ಕೆ, ನೋಡ್ಲಿ. ನಾವು ಇನ್ನೊಂದ್ 2-3 ಹಸು ಇದೆ, ಅದ್ರ ಮಾಹಿತಿಯನ್ನ ತಿಳ್ಕೊಂಬಿಡೋಣ. HF cross ಬೇಕಾದ್ರೂ ಕೂಡ ಸಿಗುವ ಸಾಧ್ಯತೆ ಇದೆ. ಕಂಟ್ರಿ HF ಅಂತ ನಮ್ಮ ಕಡೆ, ಕಂಟ್ರಿ ಕ್ರಾಸ್ ಅಂತ ಇದು ಹಾಲ್ ಬ್ಲಾಕ್ ಅಲ್ಲಿ ಇರತಕ್ಕಂಥ ತಳಿ.
ಇದು ಆರಲ್ಲು
ಆರ್ ಹಲ್ ಬ್ರೀಡ್, ಆರ್ ಹಲ್ಲಿನ ತಳಿ. ಇಳಿಯಕ್ಕೆ ಎಷ್ಟು ದಿನ ಬೇಕು ಸರ್?
ಸರ್, ಇನ್ನೊಂದು 15 ದಿನ ಬೇಕು.
15 ದಿವಸ.
ಹೆವಿ ಬ್ಯಾರೆಲ್ ಇದು,
ಹಾ ಹೌದು ಹೌದು.
Heavy bottom.
ದೊಡ್ಡ ದೊಡ್ಡ ಹೊಟ್ಟೆ ಭಾಗ ಕೂಡ ಅದು. ಇನ್ನೊಂದು 6 ದಿವಸ 10 ದಿವಸ ಹೋಗ್ಲಿ, ಅಡ್ಡಿ ಇಲ್ಲ.
ಹೌದೌದು
ನಿಮಗೆ ಸೆಟ್ ಆದ್ರೆ ಸಾಕು.
ಹ್ಞೂ ಲೇವಾ.
ಸ್ನೇಹಿತರೆ, ಹಸುವಿನ ಭಾಗ ಏನು ನಾವು ಏನು ಶೋ ಮಾಡಿರ್ತೀವಿ, ನೀವು ಬಂದಾಗಲೂ ಕೂಡ ಹೀಗೆ ಪರಿಶೀಲಿಸ್ಕೊಳ್ಬೇಕಾಗತ್ತೆ. ಪರಿಶೀಲಿಸ್ಕೊಂಡು ನೋಡ್ಬೇಕು. ಅವರೆಲ್ಲ ಹಲ್ಲು ಗಿಲ್ಲು ಎಲ್ಲ ಹೇಳಿರ್ತಾರೆ, ನೀವು ಕೂಡ ನೋಡ್ಕೊಂಡು ಆಮೇಲೆ ತಗೋಬೋದು.
Incoming call from Abdul A identified by Truecaller.
ನಿಮಗೆಲ್ಲ ಒಪ್ಕೆ ಆದ್ರೆ ತಗೊಂಡೋಗಿ ಸರ್, ನಾವ್ ಹೇಳಿದಂದ್ರೆ ತಗೊಂಡೋಗ್ಬಿಟ್ರೆ ನಿಮಗೆಲ್ಲ ಒಪ್ಕೆ ಆದ್ರೆ ತಗೊಂಡೋಗಿ ಸರ್.
ಓಕೆ ಓಕೆ, ಇದು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀವಿ ನಾವು ವಿಡಿಯೋಯಿಂದ, ಯಾಕಂದ್ರೆ ಸೇಲರ್ ಅವರು ನಿಮ್ಗೆ ಹಸು ನೋಡಿ ಪರಿಶೀಲಿಸ್ಕೊಂಡು ನಿಮ್ಗೆ ಒಪ್ಪಿಗೆ ಆದ್ರೆ ಮಾತ್ರ ಆಯ್ತು ನೋಡಿ ಅಂತ.
ಹೌದು ಹೌದು. ಹಾ ಹೌದು
ಏನ್ ರೇಟಿಂಗ್ಗೆ ಏನ್ ಕೇಳಿ?
ಸರ್, ಇದು 75,000 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
ಓಕೆ, 75,000 ಹೆಚ್ಚು ಕಡಿಮೆ ಆಗುತ್ತೆ.
ಹೌದು. ಈಗ ಯಾರು ಹಾ
ಮನಸ್ಸಿಗೆ ನಿಮ್ಗೆ ಇಳಿಸ್ಬೇಕು, ನೇರವಾಗಿ ಬರಬೇಕು, ಪರಿಶೀಲಿಸ್ಕೋಬೇಕು.
ಹೌದು. ಹ್ಮ್.
ಆದಷ್ಟು ರೈತರು ನೇರ ಭೇಟಿ ಮಾಡಿ ತಗೊಳ್ಳಿ.
ಮೇವು ನೀರು ತಿಂಡಿ ಎಲ್ಲ ಆದ್ಮೇಲೆ ಎಲ್ಲ ನೋಡ್ಕೊಂಡ್ ತಗೊಂಡೋಗಿ.
ಓಕೆ, ಗುಡ್, ಒಳ್ಳೇದು. ಆಲ್ ಬ್ಲಾಕ್,
ಹಾಲ್ ಬ್ಲಾಕ್ ಆರಲ್.
ಆರು ಹಲ್ಲಿನ ಹಾಲ್ ಬ್ಲಾಕ್.
ಹೌದು.
Incoming call from Abdul A identified by Truecaller.
phone ಬರ್ತಾ Receive ಮಾಡ್ತೀರಾ? ಮಾತಾಡಿ ಸಾಕು.
ಇರ್ಲಿ ಇರ್ಲಿ ಇರ್ಲಿ.
ಆಲ್ ಬ್ಲಾಕ್ ಸ್ನೇಹಿತರೆ, ಇದು ಕೂಡ ನೋಡ್ತಾ ಇದ್ದಾರೆ. ಅಡ್ಡರ್ ಕಂಪ್ಯಾಕ್ಟ್ ಎಕ್ಸ್ಕೋರ್ ಹೀಗಿದೆ. ನಿಂತ್ಕೊಂಡ್ಬಿಡಿ ನಿಂತ್ಕೊಂಡ್ಬಿಡಿ. ಆರರಿಂದ ಲೋಡ್ ಇದೊಂದು 10 ದಿವಸ ಬೇಕಾ?
ಇನ್ನೊಂದು 10 ದಿವಸ ಬೇಕು
ಅದಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ಹಾಗೆ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ. ಎಲ್ಲ ಕೂಡ ನಿಪ್ಪಲ್ಲು ತೊಟ್ಟು ಬ್ಲ್ಯಾಕಿಶ್ ಇರ್ತಕ್ಕಂಥದ್ದು, ಕಪ್ಪು ಗೊರ್ಸೆ ಹಸು.
Incoming call from Manjunath HBI.
Sir, ಹಿಂಗೆ ರೇಟ್ ಯಾವ ರೀತಿ ಹೋಗ್ಬೋದು?
ಸರ್. ಇದಕ್ಕೆ 80,000 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ.
80 ಹೆಚ್ಚು ಕಡಿಮೆ ಆಗುತ್ತೆ.
ಹೌದು.
80,000 ಹೇಳಿದ್ದಾರೆ.
ಹೆವಿ ಇದೆ, ಆಲ್ ಬ್ಲಾಕ್ ಅಲ್ಲಿ ಹೆವಿ ಇದೆ ಸ್ವಲ್ಪ.
ಹ್ಞೂ ಹ್ಞೂ ಇರ್ತಕ್ಕಂಥ ಹಸು 4-5 ಇದ್ದಾವೆ. ಆಲ್ಮೋಸ್ಟ್ ನಿಮ್ಗೆ ಯಾವ್ದು ಆಯ್ಕೆ ಮಾಡ್ಕೊಂತೀರೋ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಓಕೆ ಓಕೆ ಸರ್, ಆಗ್ಬೋದು.
ಇದು ಡಿಗ್ರಿ ಫ್ಯಾಟಿಗೆ ಏನು ಇದು ಏನು ಹೇಳಂಗೆ ಇಲ್ಲ, ಆ ತರ ಬರುತ್ತೆ.
ತೂಕ ಇಲ್ಲ ಅಲ್ಲ? ಓಕೆ, ಕಂಟ್ರಿ ನೀವು ಹೇಳ್ತಾ ಇದೀರಿ ಗಟ್ಟಿಗೆ ಹೀಗಿದೆ ನೋಡ್ರಿ.
ಹಾ
ಏ ಒಳ್ಳೆ ಹೈಟ್ ಐತಪ್ಪ ಇದು.
ಹಾ
ಅಲ್ಲ ನೋಡ್ರಿ, ಅವ್ರಕ್ಕಿಂತ ಹೈಟ್ ಇದೆ. ಅವ್ರ ತಲೆ ಎತ್ತಿದ್ರೆ ಅವ್ರು ಮುಳುಗೋಗ್ತಾರೆ ಹಂಗಿದೆ.
ಸರ್, ಇದು ಒನ್ ಟೈಮಿಗೆ 9 ಲೀಟರ್ ಹಾಲಿದೆ. ಇನ್ನು 15ರಿಂದ 20 ದಿನ ಬೇಕು ಹಾಕಕ್ಕೆ
15-20 ದಿವಸ ಇಲ್ಲಿ ಬಿಡಿ.
ಬೇಕು.
ಅಂದ್ರೆ ಭಾರಿ ಎತ್ತರ ಆಗಿತ್ತ ತೂಕ ಜಾಸ್ತಿ.
ಹೌದು.
ಇಂಥ ಸಮಾಧಾನ ಆಗೈತೇನಪ್ಪ ಇದು.
ಭಾರಿ ಸಮಾಧಾನ ಇದೆ ಸರ್, ಬನ್ನಿ ನೋಡಿ ಬನ್ನಿ, ಭಾರಿ ಸಾದ ನೋಡಿ.
ಹಾ, ಶಬಾಷ್,
ಸಣ್ಣ ಮಕ್ಳು ಹಿಡ್ಕೊಂಡ್ ಇದ್ ಮಾಡ್ಲಿ, ಏನ್ ತೊಂದ್ರೆ ಏನಿಲ್ಲ.
ಗುಡ್. ನಿಜವಾಗಿ ಎಷ್ಟು ಹೈಟ್ ಬಸ್ ಇದು. ಈಗ ನಾನು ಲೋಕಲ್ಲೇ ಇಟ್ಕೊಂತೀನಿ ಅನ್ನೋ ರೈತರಿಗೆ ಅಂತ ಯಾವ ಫಾರಮ್ಗೆ ಹೋದ್ರು ಕೂಡ ಅಡ್ಡಿ ಇಲ್ಲ ರೀ, ಚೆನ್ನಾಗಿರೋದು ಕಾಂಕ್ರೀಟ್ ಇದ್ದಂಗಿದೆ.
ಹೌದು.
HFS ನೋಡ್ತಾ ಇದ್ರಿ ಹಿಂಗೆ ಲೋಡ್ ಬೇಕಂದ್ರೆ 15-20 ದಿವಸ ಅಂತ ಹೇಳಿದ್ದಾರೆ.
ನಾಲ್ಕಲ್ಲ ಐತಪ್ಪ
HF cross bottom ಗಿಟಮ್ ಚೆನ್ನಾಗಿದೆ. ಇದನ್ನ ರೇಟ್ ಏನು ಹೇಳಿದ್ರಿ?
ಸರ್. ಇದಕ್ಕೆ 75,000 ಹೇಳ್ತೀನಿ ಅಷ್ಟೇ.
75,000 ಹೇಳಿದ್ದಾರೆ.
ಹೌದು, ಹೆಚ್ಚು ಕಡಿಮೆ ಆಗುತ್ತೆ.
ನೋಡೋಣ, ಹೆಚ್ಚು ಕಡಿಮೆ ರೇಟ್ ಫಿಕ್ಸ್ ಅವ್ರು ಮಾಡ್ಕೊಂಡಿರಲ್ಲ.
ಇಲ್ಲ ಇಲ್ಲ, ಫಿಕ್ಸ್ ಇಲ್ಲ,
ಆ ರೇಟ್ ಹೇಳಿರ್ತಾರೆ, ಆದ್ರೆ ಹೆಚ್ಚು ಕಡಿಮೆ ಏರಿಳಿತಗಳು ಇರ್ತವೆ.
ಇರ್ತಾವ ಇರ್ತಾವ.
ಬರ್ರಿ. ಗುಡ್, ಚೆನ್ನಾಗಿ ನಡೀತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನಡಿಗೆ ಅಡಿಗೆ ಎಲ್ಲ ಚೆನ್ನಾಗಿದೆ. ಬಂಧುಗಳೇ, ಲೊಕೇಶನ್ನು ತ್ಯಾವಣಿಗೆ, ಚನ್ನಗಿರಿ ತಾಲೂಕು Davangere ಇದು. ರುದ್ರೇಶಣ್ಣವರ ಸೈಟ್ ಮಂಜುನಾಥ ಹಾಸ್ಪಿಟಲ್ ಏನಿದೆ ಆ ದಾರಿಯಿಂದ ಸ್ವಲ್ಪ ಡೌನಿಗೆ ಬಂದು ರೈಟ್ ತಿರುಗಿದ್ರೆ ಅಲ್ಲಿ ಹಸು ಮಾರಾಟ ಮಾಡುವಂಥವ್ರು ಇದಾರಲ್ಲ, Aslam ಅವ್ರ ಮನೆಯಲ್ಲಿ ಯಾರಾದ್ರೂ ಹೇಳೇ ಹೇಳ್ತಾರೆ. ಇವೆಲ್ಲ ಹಸುಗಳು ಸೇಲ್ ಇದೆ. ನೀವು ನೋಡ್ತಾ ಇದ್ದಂಥದ್ದು ಮುಂಜಾನೆ ಇದು ಅರ್ಲಿ ಮಾರ್ನಿಂಗ್ ವ್ಯೂ. ಅಷ್ಟಕ್ಕೆ ರೈತರಲ್ಲಿ ಬರ್ತಾ ಇರ್ತಾರೆ. ಆಮೇಲೆ ಬಂದು ನೋಡ್ಕೊಂತಾರೆ, ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಓಕೆ ಆಯ್ಕೆ ಮಾಡ್ಕೊಂತಾರೆ.
ಏಯ್.